ಹತ್ತು ವರ್ಷದಿಂದ ನನ್ನ ಮಗ ಹುಟ್ಟದ.
ಹಾಂ
ಇವನು ಹುಟ್ಟಿದ ಮೇಲಿಂದ ನನಗೆ ಫುಲ್ ಮೈಯೆಲ್ಲ ಅಲರ್ಜಿ.
ಹಾಂ
ಎಲ್ಲಾರು ಹೋಗ್ಬೇಕು ಅಂದ್ರೂ ನಾಚಿಕೆ ಆಗೋದು, ಯಾರ ನೆಂಟ್ರ ಮನೆ ಕರೆದ್ರು ನಾಚಿಕೆ ಆಗೋದು.
ಹ್ಞೂ ಹ್ಞೂ
ಮೈ ತುಂಬ ಬಟ್ಟೆ ಹಾಕೊಂಡು ತಿರುಗಾಡ್ಬೇಕಾಯ್ತು, ಇಲ್ಲೆಲ್ಲ ಆಗಿತ್ತು.
ಹ್ಞೂ ಹ್ಞೂ
ಈ ತಾಯಿ ಸನ್ನಿಧಿಗೆ ಬಂದು ನನ್ನ ಮೈಯಲ್ಲಿರೋದೆಲ್ಲ ಹೋಗಿ ಇವತ್ತು ನಾಲ್ಕು ಜನ ನಂಗೆ ನಾನು ಹೊರಗಡೆ ಒಡ್ಡಾಡ್ತಾ ಇದ್ದೀನಿ, ಅದೇ ನಂಗೆ ಸಂತೋಷ.
ಯಾವ ಊರು ಅಕ್ಕ ನಿಂದು?
ನಮ್ದು ಮಗ್ಗೆ.
ಮಗ್ಗೆ. ಮಗ್ಗೆ ತಂಗಿ, ನಿನ್ ಥರ ಯಾರಿಗೂ ಇವತ್ತು ಈ ತಂಗಿ ಕೂಡ ಹೇಳ್ಸಿದ್ದೇನಂದ್ರೆ, ಯಾಕಂದ್ರೆ ಎಷ್ಟು ವಯಸ್ಸು ನಿಮಗೆ?
ನನಗೆ ಮೂವತ್ನಾಲ್ಕು
ಅಣ್ಣ ನಲವತ್ಮೂರು ಅಣ್ಣ ಅನ್ನು ತಗ.
ಅಣ್ಣ.
ಈ ಥರ ಯಾರಿಗಾರ ಕಷ್ಟ ಇದ್ರೆ ಹೈವೇಕಿಗಳ ಆಡ್ಕೆಬೇಡಿ, ನಿಮಗೂ ಇದೇ ಕಾಯಿಲೆ ಬರುತ್ತೆ. ಯಾಕೆ ಅಂದ್ರೆ ಇದೆಲ್ಲ ಯಾಕೆ ಲೈವಲ್ಲಿ ಹಾಕ್ತೀನಿ ಅಂದ್ರೆ, ಸಾಮಾನ್ಯ ಇಲ್ಲಿ ಚನ್ನಗಿರಿ ಹತ್ರ ಪಕ್ಕ ಯಾವುದೋ ಒಂದು ಊರಿಂದ ಒಂದು ಹುಡುಗಿ ಬರುತ್ತೆ, ಚಿಕ್ಕ ಹುಡುಗಿ. ಇನ್ನು ಗಂಡಂಗೆ ಏನೋ ಸ್ವಲ್ಪ ಮರ್ಕೆಲಸ ಮಾಡಕ್ಕೆ ಸ್ವಲ್ಪ ಏಟಾಗುತ್ತಂತೆ, ಅವನಿಗೆ ಮನೆ ಮಲ್ಕೊಂತಾರೆ. ಹುಡುಗಿ ಓದಿಲ್ಲ ಅವಳು. ಆ ತಂಗಿ ಏನ್ ಮಾಡ್ತಾರೆ, ಆಯಾ ಕೆಲಸ ಹೋಗ್ಕೊಳ್ಳಂತೆ. ಆಯಾ ನಂಗೆ ಗೊತ್ತಿಲ್ಲ, ರಾತ್ರಿ ಹೊತ್ತು ಕೆಲಸ ಇರುತ್ತೆ ಆಯಾ ಅಂತ ನಂಗೆ ಗೊತ್ತಿರಲಿಲ್ಲ. ಹಗಲೊತ್ತು ಹೋದ್ರೆ ಹುಡುಗರು ರೇಗಿಸ್ತಾರಂತೆ ಅವಳನ್ನ, ರಾತ್ರಿ ಹೊತ್ತು ಹೋದ್ರೆ ಪಕ್ಕವನ್ನ ಆಡ್ಕೆ ಅಂತ ಕೆಟ್ಟ ಮಾಡ್ತಾರಂತೆ. ನಿಮ್ಮ ಅಕ್ಕ ತಂಗಿಯರು ಎಲ್ಲಿ ಹೋಗೋದೇ ಇಲ್ಲ ಅಲ್ವಾ? ನಿಮ್ಮ ಅಕ್ಕ ತಂಗಿಯರು ಯಾರು ನಿಮ್ಮ ಯಾರು ಏಟಾಗದೆ ಅಲ್ವಾ? ಯಾವವನ್ನ ಆಡ್ಕೊಂತೀರಾ, ಯಾವನ್ ಬ್ಯಾಡ್ ಮೆಸೇಜ್ ಮಾಡ್ತೀರಾ, ನಿಮಗೆ ಬರ್ಬಾರ್ದು ಕಾಯಿಲೆ. ದಯವಿಟ್ಟು ಇದಾರೆ ಯಾರೋ ಹೆಣ್ಮಕ್ಳ ಬಗ್ಗೆ ಈ ಥರ ಮಾತಾಡಬೇಡಿ. ನಂಗೆ ಭಾಳ ಹೆಣ್ಮಕ್ಳಾರೆ ಗಂಡ್ಮಕ್ಳ ಮಾತಾಡಬೇಡಿ, ನೀವು ಯೋಗ್ಯರಾಗಿರಿ ಫಸ್ಟ್, ಅದಕ್ಕಿಂತ ಜಾಸ್ತಿ ಏನಿಲ್ಲ. ಆತಾ ತಂಗಿರ, ಇದು ಬಂದಲ್ಲ ಅಣ್ಣ ಅನ್ಬಿಡಿ. ಪ್ರತಿ ವರ್ಷ ಬನ್ನಿ, ಬಾಗನ ಕೊಡ್ತೀನಿ ನಾನು, ತಲೆನೇ ಕೆಡಿಸ್ಕೊಬೇಡಿ. ಯಾರು ಯಾರು
ಬರ್ತೀವಿ ಬಿಡ್ರಣ್ಣ, ವರ್ಷ ವರ್ಷ ಬರ್ತೀವಿ. ನೋಡಿದೀವಲ್ಲ, ಇವಾಗ ವರ್ಷ ವರ್ಷ ಬರ್ತೀವಿ ನಾವು.
ಯಾವ ಊರು ತಂಗ್ಯವ?
ಬೆಂಗಳೂರಣ್ಣ.
ಆಸ್ತಿ ಕೇಳ್ಬೇಡ, ಬೇಡವಾ?
ಆಸ್ತಿ ಬೇಡ ನಮ್ಗೆ, ಪುಟ್ಟದೊಂದು ಮನೆ ಇದೆ ಸಾಕು.
ಇರ್ಕ ತಂಗ್ಯವ, ಆರಾಮಾಗಿರೋಣ, ಹೊಟ್ಟೆ ಉಣವ, ನಾನು ಬರ್ತೀನಿ ಉಣ್ಣಕ್ಕಿಡವ.
ಆಯ್ತಣ್ಣ, ಆಯ್ತು ಬನ್ನಿ ಅಣ್ಣ.
ಆಯ್ತಾ? ದಯವಿಟ್ಟು ಯಾರಿಗೆ ಹೆಣ್ಮಕ್ಳು ಬಾಗನ ಇಲ್ಲ ಅಂತಕ್ಕಂಥರಿದ್ದೀರಿ, ಪ್ರತಿ ಶಿವರಾತ್ರಿ ಸಾರಿ ಈ ಗೌರಿ ಹಬ್ಬದ ದಿವಸ ಆ ತಿಂಗಳಲ್ಲಿ ಯಾವ ಬಂದ್ರು ಬಂದು ಅಣ್ಣ ಅಂತ ಕೇಳಿಕೊಡ್ತೀನಿ. ಇಲ್ಲ ಸಮಯ ಇದ್ದಾಗ ಬಂದು ಕೇಳಿದ್ರೆ ಕೊಡ್ತೀನಿ ತಂಗಿ, ಅರ್ಜೆಂಟಾಗಿ ಕೊಡಿಲ್ಲ ಅಂತ ಬೇಜಾರಾಗಬೇಡಿ, ಕೇಳಿಸ್ಕೊಂಡು ಹೋಗಿ, ತಾಳ್ಮೆಯಿಂದ ಇರಲಿ. ಇನ್ನು ಇಬ್ಬರು ಇನ್ನೊಬ್ಬರು ತಂಗಿ ಯಾರು ಇದ್ದಾರೆ, ಅದು ಯಾರು ಇದೆಯಾ ಆ ಥರ? ನಾನು ಸಾಕ್ತಾ ಇದ್ದೀನಿ ನನ್ನ ಮಕ್ಕಳನ್ನ, ಧೈರ್ಯ ಅಂತ ಹೆಣ್ಮಕ್ಳು ಯಾರಿದ್ದೀರಾ? ಮಕ್ಕಳು ದೊಡ್ಡವಿದಾವಕ್ಕ? ಆಯ್ತಕ್ಕ, ಒಂದ್ಸರಿ ನಿಮಗೆ ಈ ಹೆಣ್ಮಕ್ಳಿಗೆ ನಮ್ಮ ಕಡೆಯಿಂದ ತಂಗಿರ, ನಾನು ಯಾವತ್ತೂ ನಿಮ್ಗೆ ಅಣ್ಣ ಅಕ್ಕ ಆಗ್ಬೋದಾ? ಈ ಪಾಪನ ಮಾಡು.